ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಸಂಜೆಯಿಂದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೋದರೆ ಬೆಳಗ್ಗೆಯಿಂದ ಯಾವುದೇ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಕೆಲಸದ ಮಧ್ಯೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಏನು ಅಂತ ಹೇಳ್ತೀನಿ, ಏನಕ್ಕೋಸ್ಕರ ಈಗ ಸಂಜೆಯಿಂದ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಹಾಗಿದ್ರೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹೇಗಿರುತ್ತೆ, ಯಾವ ಥರ ಬರುತ್ತೆ ಅಂತ ಹೇಳಬೇಕು. ನೀವು ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನಾನು ಇವತ್ತು ಬಂದಿರೋದು ನಿಮಗೆ ಒಂದು ಟಿಪ್ಸ್ನ ಹೇಳೋಣ ಅಂತ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ಫುಲ್ ತುಂಬ ಯೂಸ್ ಆಗುತ್ತೆ ಎಲ್ರಿಗೂ ಕೂಡ, ಅದಕ್ಕೋಸ್ಕರ ಹೇಳೋಣ ಅಂತ ನಾನು ಬಂದಿದ್ದೀನಿ. ಅದು ಏನು ಅಂತ ನಾನು ಹೇಳ್ತೀನಿ. ಡ್ರೈ ಬೀಡ ಮಾಡೋದನ್ನು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಡ್ರೈ ಬೀಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಏಕೆ ಅಂತ ಹೇಳಿದ್ರೆ ವೀಳ್ಯದೆಲೆ ಎಲ್ಲ ರೆಡಿಯಾಗಿದೆ. ಮನೆಯಲ್ಲಿ ಏನಾದರೂ ಫಂಕ್ಷನ್ ಮಾಡಿದ್ರೆ, ಪೂಜೆ ಏನಾದರೂ ಮಾಡಿದ್ರೆ ಹಣ್ಣುಗಳು ಹೇಗೆ ಉಳಿದು ಬಿಡುತ್ತೋ ಹಾಗೆ ವೀಳ್ಯದೆಲೆನೂ ಕೂಡ ಉಳಿದು ಬಿಡುತ್ತೆ. ಅದರಿಂದ ನಾವು ಏನನ್ನ ಯೂಸ್ ಮಾಡ್ಕೋಬೋದು, ಯಾವ ಥರ ಮಾಡ್ಕೋಬೋದು. ಯಾಕೆಂದರೆ ಇವಾಗ ಯಾರೂ ಕೂಡ ಎಲೆ ಅಡಿಕೆನ ಹಾಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಡ್ರೈ ಬೀಡನ ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತೀನಿ. ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳನ್ನ ಅಂತ ಹೇಳ್ತೀನಿ. ಇವಾಗ
ಇವಾಗ ಡ್ರೈ ಬೀಡ ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಗುಲ್ಕನ್ ಬೇಕು, ಮತ್ತು ಸ್ವೀಟ್ ಸೋಂಪು ಕಾಳು ಬರುತ್ತಲ್ಲ ಅದು, ಮತ್ತು ಕೊಬ್ಬರಿ, ಮತ್ತು ಗಸಗಸೆ. ಇವಾಗ ಒಂದು ಇಡೀ ಗೋಡಂಬಿನ ಹಾಕೋಬೇಕು ಅದಕ್ಕೆ. ಆಮೇಲೆ ಒಂದು ಡಜನ್ ಒಂದು ಡಜನ್ ಅಂದರೆ ಹನ್ನೆರಡು ಅಡಿಕೆ ಪುಡಿನ ತಗೋತೀನಿ. ಇಲ್ಲ ಬಟ್ಲ ಅಡಿಕೆ ತಗೊಂಡ್ರೂ ಕೂಡ ನಡೆಯುತ್ತೆ. ಇವಾಗ ವೀಳ್ಯದೆಲೆ ಸುಮಾರು ಒಂದು ಇಪ್ಪತ್ತೈದಷ್ಟು ಉಳಿದ್ಬಿಟ್ಟಿದೆ ವೀಳ್ಯದೆಲೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಸುಣ್ಣನ ಹಾಕ್ಕೋಬೇಕು ಇದಕ್ಕೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಸ್ವಲ್ಪ ವೀಳ್ಯದೆಲೆ ಇರುತ್ತಲ್ವ, ಅದು ಸ್ವಲ್ಪ ಡ್ರೈ ಡ್ರೈ ಥರ ಮಾಡ್ಕೋಬೇಕು. ತೊಳೆದ್ರೆ ಅದು ಹಸಿ ಹಸಿ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಒರೆಸ್ಕೋತಾ ಇದ್ದೀನಿ. ಏನೂ ಆಗಿರಲಿಲ್ಲ, ನೀಟಾಗೇ ಇತ್ತು. ಅದಕ್ಕೋಸ್ಕರ ಅದನ್ನು ಎಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಇವಾಗ ಒರೆಸ್ಕೊಂಡು ಒಂದು ಜಾರನ್ನ ತಗೊಂಡು ಆ ವೀಳ್ಯದೆಲೆನ ಜಾರ್ಗೆಲ್ಲ ಕೂಡ ಕಟ್ ಮಾಡಿ ಈ ಥರ ಹಾಕ್ಕೋಬೇಕು. ಸುಮ್ಮನೆ ಮನೆಯಲ್ಲಿ ವೇಸ್ಟ್ ಮಾಡಿ ಬಿಸಾಕೋ ಬದಲು ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ಎಲ್ಲ ಊಟ ಮಾಡಿದಾಗ ಊಟ ಆದಮೇಲೆ ತಿಂದರೆ ಜೀರ್ಣನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಅನ್ನೋಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಆಗೋ ಬದಲು ಈ ಥರ ಮಾಡಿಕೊಂಡು ಇಟ್ಕೋಬೋದು. ಕೆಲವರು ಬೀಡ ಅಂದರೆ ತುಂಬಾ ಇಷ್ಟಪಡ್ತಾರೆ, ಅಂಗಡಿಯಿಂದ ಎಲ್ಲ ತಗೊಬಂದು ತಿಂತಾರೆ. ಹೀಗೆ ಮನೇಲೇ ಮಾಡಿಕೊಂಡು ತ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನೊಂದು ಚಿಕ್ಕದೊಂದು ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಬೀಡ ಅಂತ ಹೇಳಿದ್ರೆ ನನ್ನ ಮಗ ಚಿಕ್ಕವನಿಗಂತೂ ತುಂಬಾ ಇಷ್ಟಪಡ್ತಾನೆ, ತುಂಬ ಇಷ್ಟಪಟ್ಟು ತಿಂತಾನೆ ಅವನು. ಇವಾಗ ನಾನು ಅದು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಅದನ್ನು ಎಣ್ಣೆ ಏನೂ ಹಾಕೋಂಗಿಲ್ಲ. ಇವಾಗ ಸ್ಟವ್ನ ಹಚ್ಕೊಂಡು ಬರೀ ಡ್ರೈ, ಸ್ವಲ್ಪ ಎಣ್ಣೆ ಏನೂ ಹಾಕೋಂಗಿಲ್ಲ, ಬರೀ ಡ್ರೈ ಆಗಿ ಸ್ವಲ್ಪ ಅದನ್ನು ಹುರ್ಕೋಬೇಕು. ಇದಕ್ಕೆ ಇವಾಗ ನಾನು ಒಂದೂವರೆ ಸ್ಪೂನು ಗಸಗಸೆನ ಹಾಕೋತಾ ಇದ್ದೀನಿ. ಒಂದೂವರೆ ಸ್ಪೂನ್ ಗಸಗಸೆನ ಹಾಕಿ ಸ್ವಲ್ಪ ಹುರಿಬೇಕು. ಇವಾಗ ನೋಡಿ, ಒಂದೂವರೆ ಸ್ಪೂನ್ ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುರಿಬೇಕು. ಇವಾಗ ಇದಕ್ಕೆ ಒಂದು ಇಡೀ ಗೋಡಂಬಿನ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಪಟ ಪಟ ಅಂತ ಸಿಡಿಯುತ್ತಲ್ವ, ಹಾಗಾದ ತಕ್ಷಣವೇ ಇವಾಗ ಒಂದು ಇಡೀ ಗೋಡಂಬಿನ ನಾನು ಹಾಕೋತಾ ಇದ್ದೀನಿ. ನೋಡಿ, ಒಂದು ಇಡೀ ಗೋಡಂಬಿನ ಹಾಕ್ಕೊಂಡು ಅದು ಎರಡನ್ನೂ ಕೂಡ ಸ್ವಲ್ಪ ಚೆನ್ನಾಗಿ ಬಣ್ಣ ಚೇಂಜ್ ಆಗೋವರೆಗೂ ಕೂಡ ಚೆನ್ನಾಗಿ ಹುರ್ಕೋಬೇಕು. ಯಾರಾದರೂ ನೆಂಟರು ಬಂದರೆ ಅವರಿಗೆ ಎಲೆ ಅಡಿಕೆ ತಕ್ಷಣಕ್ಕೆ ಸಿಗಲ್ಲ. ಕೆಲವರು ನಾನ್ ವೆಜ್ ಊಟ ಮಾಡಾದಮೇಲೆ ಎಲೆ ಅಡಿಕೆ ಹಾಕೋ ಅಭ್ಯಾಸ ಇರುತ್ತೆ, ಬೀಡ ತಿನ್ನೋ ಅಭ್ಯಾಸ ಇರುತ್ತೆ. ಆವಾಗ ಈ ಥರ ಮನೆಯಲ್ಲಿ ಮಾಡಿ ಇಟ್ಕೊಂಡ್ರೆ ಅವರು ಬಂದಾಗ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಡಜನ್ ಅಂದರೆ ಹನ್ನೆರಡು ಅಡಿಕೆ ಪುಡಿನ ತಗೊಂಡಿದ್ದೀನಿ. ಇವಾಗ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ನಿಜ ಅದನ್ನು ನಾನು ಫ್ರೈ ಮಾಡುವಾಗ ಅದ್ರ ಸ್ಮೆಲ್ಲು ಘಮ ಘಮ ಅನ್ನೋ ಸ್ಮೆಲ್ಲು ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನಗೆ ಅದು ಸ್ಮೆಲ್ಲೇ ಒಂಥರ ಏನೋ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಇವಾಗ ಅದನ್ನೆಲ್ಲ ಸ್ವಲ್ಪ ಜಾರಿಗೆ ಹಾಕೊಳ್ಳೋಣ. ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಕೊಂಡು ಇವಾಗ ಜಾರಿಗೆ ಹಾಕ್ಕೊಂಡು ಅದನ್ನು ರುಬ್ಕೋಬೇಕು. ರುಬ್ಕೊಂಡು ನೀರು ಹಾಕೋಂಗಿಲ್ಲ, ನೀರು ಒಂದು ಡ್ರಾಪು ಕೂಡ ನೀರು ಹಾಕೋಂಗಿಲ್ಲ. ಏಕೆಂದರೆ ಇದು ಸ್ವಲ್ಪ ವೀಳ್ಯದೆಲೆ ಹಸಿ ಹಸಿ ಇರೋದ್ರಿಂದ ಅದೇ ಸ್ವಲ್ಪ ನೀರು ನೀರು ಥರ ಆಗುತ್ತೆ. ನೀರಂತೂ ಸ್ವಲ್ಪನೂ ಕೂಡ ಹಾಕೋಂಗಿಲ್ಲ. ಇದಕ್ಕೆ ಇವಾಗ ನಾನು ಒಂದು ಚಿಟಿಕೆ ಅಷ್ಟು ಸುಣ್ಣನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಟಿಕೆ ಅಂದರೆ ಒಂದು ಸ್ವಲ್ಪ ಸುಣ್ಣನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸಿಲಿ ರುಬ್ಕೋಬೇಕು. ಹೇಳ್ತಾ ಇದ್ದೀನಿ, ನೀರು ಹಾಕೋಗಿಲ್ಲ. ನೀರು ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ರುಬ್ಬೋ ಥರ ಇಲ್ಲವೇ ಇಲ್ಲ. ಇದು ಡ್ರೈ ಆಗೇ ರುಬ್ಕೋಬೇಕು. ಏಕೆಂದರೆ ವೀಳ್ಯದೆಲೆ ಸ್ವಲ್ಪ ಹಸಿ ಹಸಿ ಸ್ಮೆ ಇರೋದ್ರಿಂದ ಅದು ಇದು ಸರಿ ಹೋಗುತ್ತೆ. ಅದಕ್ಕೋಸ್ಕರ ಏನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ಸ್ಪೂನ್ ತೊಗೊಂಡು ಅದನ್ನು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ರುಬ್ಕೋಬೇಕು. ಇವಾಗ ರುಬ್ಬಾದ್ಮೇಲೆ ಒಂದು ಮಿಕ್ಸಿನ ಬೌಲ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿನ ಬೌಲ್ಗೆ ಎಲ್ಲನೂ ಕೂಡ ಹಾಕ್ಕೊಂಡು ಇವಾಗ ನಾವೇನು ಮತ್ತೆ ಹಾಕಬೇಕು ಅದನ್ನೆಲ್ಲ ಕೂಡ ನಾವು ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ನಾನು ನೀರು ಹಾಕಿಲ್ಲ, ಯಾವ ಥರ ಆಗಿದೆ. ಅದಕ್ಕೋಸ್ಕರ ನೀರು ಹಾಕಿದ್ರೆ ತೆಳ್ಳೆ ಬಂದ್ಬಿಡುತ್ತೆ, ಡ್ರೈ ಡ್ರೈ ಬೀಡ ಥರ ಆಗೋದೇ ಇಲ್ಲ. ಅದಕ್ಕೋಸ್ಕರ ಇವಾಗ ನಾನು ಇಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು, ನಿಮಗೆ ಸ್ವೀಟ್ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಹಾಕೋಬೋದು. ಸಕ್ಕರೆನೂ ಕೂಡ ಕೆಲವ್ರು ಹಾಕೋತಾರೆ, ಆದರೆ ಸಕ್ಕರೆ ಬೇಡ, ಸಕ್ಕರೆ ಅಷ್ಟು ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾನು ಗುಲ್ಕನ್ನ ತೊಗೊಂಡಿದ್ದೀನಿ. ಗುಲ್ಕನ್ ತುಂಬಾ ಒಳ್ಳೆಯದಲ್ವ, ಅದಕ್ಕೋಸ್ಕರ ಗುಲ್ಕನ್ನ ತೊಗೊಂಡು ನಾನು ಎರಡು ಸ್ಪೂನು ಸಾಕು ಅಂತ ಹೇಳಿ ಎರಡು ಸ್ಪೂನ್ ಗುಲ್ಕನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವೀಟ್ ಸೋಂಪು ಕಾಳು ಬರುತ್ತಲ್ಲ ಅದನ್ನು ಕೂಡ ಹಾಕೋತೀನಿ. ಎಲ್ಲ ಥರ ಮಿಕ್ಸ್ ಇರುತ್ತಲ್ಲ ಅದನ್ನು ಕೂಡ ನೀವು ಹಾಕೋಬೋದು. ನನ್ನ ಮನೇಲಿ ಇದೇ ಇತ್ತು, ಅದಕ್ಕೋಸ್ಕರ ಇದನ್ನೇ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಕೊಬ್ಬರಿ ತುರಿ ತೊಗೊಂಡಿದ್ದೀನಲ್ಲ, ಕೊಬ್ಬರಿ ತುರಿನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಸ್ಮೆಲ್ಲು, ಅದ್ರ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನ್ನ ಮಗ ಹಂಗೆ ಅಂತ ಇದ್ದ, ಅಮ್ಮ ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಅಡುಗೆ ಮನೆಯೆಲ್ಲ ಫುಲ್ ಅದ್ರ ಸ್ಮೆಲ್ಲು ಪರಿಮಳ ಹರಡ್ಬಿಡ್ತು, ತುಂಬಾ ಘಮ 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 ಅಂತ ಇತ್ತು. ನನ್ನ ಮಗ ಹಂಗೆ ಅಂತ ಇದ್ದ, ಅಮ್ಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಮ್ಮ ಇದ್ರ ಸ್ಮೆಲ್ಲು ಅಂತ. ಇವಾಗ ನೋಡಿ ಡ್ರೈ ಬೀಡ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ಇವಾಗ ನಾವು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಕೂಡ ತಿನ್ಬೋದು. ಒಂದು ಬಾಕ್ಸ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ಎತ್ತಿಟ್ಕೊಂಡು ಯಾವಾಗ ಬೇಕಾದರೂ ಕೂಡ ತಿನ್ಬೋದು. ಈ ಥರ ನೀವು ಒಂದು ಸಲ ಮನೇಲಿ ಮಾಡಿಕೊಂಡು ತಿನ್ನಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ಹೇಳೋದಂತೂ ಮರಿಬೇಡಿ. ಸಿಂಪಲಾಗಿರುತ್ತೆ ಮತ್ತು ಅತಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಮನೇಲಿ ಎಲ್ಲ ಥರ ಕೂಡ ಐಟಮ್ಸ್ ಇರುತ್ತೆ, ಹೊರಗಡೆಯಿಂದ ತರುವಂಥ ಏನೂ ಇರಲ್ಲ. ಆಮೇಲೆ ಇದಕ್ಕೆ ಖರ್ಚು ಜಾಸ್ತಿ ಆಗಲ್ಲ, ಕಡಿಮೆ ಖರ್ಚಲ್ಲಿ ಅತಿ ಬೇಗ ಆಗುವಂಥದ್ದು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ತಿಂದು ನೋಡಿ ಹೇಗಿತ್ತು ಅಂತ ನೀವೇ ಹೇಳ್ತೀರಾ, ಹೌದು ಚೆನ್ನಾಗಿತ್ತು ಅಂತ. ಅದಕ್ಕೋಸ್ಕರ ನಾನು ಇದೊಂದು ಚಿಕ್ಕ ಟಿಪ್ಸ್ ನನ್ನ ಕಡೆಯಿಂದನೂ ಒಂದು ಚಿಕ್ಕ ರೆಸಿಪಿ ಅಂತಲೂ ಕೂಡ ಅಂದ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು. ನಾನಿವಾಗ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪನೇ ಮಾಡಿಕೊಂಡೆ ಸಾಕು ಅಂತ ಹೇಳಿ. ನನ್ನ ಮಗ ಚಿಕ್ಕೋನು ಬಂದು ನೋಡಿದ್ರಂತೂ, ಅಮ್ಮ ಡ್ರೈ ಬೀಡ ಮಾಡಿದೀಯಮ್ಮ ಅಂತ ಹೇಳಿ ಅವನು ಒಯ್ತಾ ಬತ್ತಾ ತಿಂದ್ಬಿಡ್ತಾನೆ. ನಾನೇ ಅಷ್ಟಾಗಿ ಕೊಡಲ್ಲ, ಓದೋ ಮಕ್ಕಳು ತಿನ್ನಬಾರ್ದು ಜಾಸ್ತಿನ ಅಂತ ಹೇಳಿ ನಾನು ಅಷ್ಟಾಗಿ ಕೊಡಲ್ಲ. ನನ್ನ ಮಗ ಅಮ್ಮ ಟೇಸ್ಟ್ ಮಾಡಿ ಹೇಳಮ್ಮ ನೀನು ಹೆಂಗಿದೆ ಅಂತ ಹೇಳ್ತಾ ಇದ್ದ. ನಾನು ನೀನೇ ತಿನ್ನು ಪಾಪು ಅಂತ ಹೇಳಿದೆ. ಇಲ್ಲ ಅಮ್ಮ ನೀನೇ ಟೇಸ್ಟ್ ಮಾಡು ಹೆಂಗಿದೆ ಅಂತ ಹೇಳಮ್ಮ ಅಂತ ಹೇಳ್ದ. ಸರಿ ಅಂತ ಹೇಳಿ ನಾನು ಟೇಸ್ಟ್ ಮಾಡಿ ನೋಡೋಣ ಅಂತ ಹೇಳಿ ತಗೊಂಡೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನಾನು ವಾಯ್ಸ್ ಓವರ್ ಅಲ್ಲೇ ಕೊಟ್ಟಿದ್ದೆ, ಆದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ನ ನಾನು ಕಟ್ ಮಾಡಿಬಿಟ್ಟೆ. ಅದಕ್ಕೋಸ್ಕರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಎಲ್ಲ ಫ್ಲೇವರು ಎಷ್ಟು ಚೆನ್ನಾಗಿ ಬಾಯಿಗೆ ಒಂಥರ ಎಷ್ಟು ಚೆನ್ನಾಗಿ ಕೊಡ್ತಾಯಿತ್ತು ಅಂದರೆ ನಿಜ ತುಂಬಾ ಚೆನ್ನಾಗಿ ಕೊಡ್ತಾಯಿತ್ತು. ನೀವು ಕೂಡ ಒಂದು ಸಲ ಮನೇಲಿ ಮಾಡಿಕೊಂಡು ಈ ಥರ ತಿನ್ನಿ, ಚೆನ್ನಾಗಿರುತ್ತೆ. ಕಮೆಂಟಲ್ಲಿ ಮಾತ್ರ ಹೇಳೋದಂತೂ ಮರಿಬೇಡಿ, ಹೇಗಿತ್ತು ಹೇಗನ್ನಿಸ್ತು ಅಂತ ನಿಮಗೆ ಕಮೆಂಟಲ್ಲಿ ಅಂತೂ ಹೇಳೋದಂತೂ ಮರಿಬೇಡಿ. ತುಂಬಾ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋ ಅಂಥದ್ದು ಇದು.
ನೋಡಿದ್ರಲ್ಲ ಡ್ರೈ ಬೀಡ ಹೇಗೆ ಮಾಡೋದು ಅಂತ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ನಾನ್ ವೆಜ್ ಎಲ್ಲ ಊಟ ಮಾಡ ಊಟ ಆದಮೇಲೆ ತಿನ್ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಯಾರೂ ಅಷ್ಟಾಗಿ ಎಲೆ ಅಡಿಕೆ ಯೂಸ್ ಮಾಡಲ್ಲ ಅಂತ ಅನ್ಕೋತೀನಿ. ಇನ್ನು ಬಾಣ್ತಿಗಳಲ್ಲಿ ನಾವೆಲ್ಲ ಕೂಡ ಹಾಕತ್ತಿದ್ವಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ. ಈಗ ಹೇಗನ್ನಿಸ್ತು? ಚೆನ್ನಾಗಿದೆ, ಆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇವತ್ತಿನ ವ್ಲಾಗ್ ಇಷ್ಟೇ, ಸಿಂಪಲ್ ವ್ಲಾಗ್ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ ಅಂತ ಅಂದ್ಕೋತೀನಿ. ಡ್ರೈ ಬೀಡ ಹೇಗಿತ್ತು, ಹೇಗನ್ನಿಸ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ನೀವು ಕೂಡ ಮಾಡಿಕೊಂಡು ತಿಂದು ಟೇಸ್ಟಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಈ ಥರ ಒಳ್ಳೊಳ್ಳೆ ಟಿಪ್ಸೊಂದಿಗೆ ಮತ್ತು ಒಳ್ಳೊಳ್ಳೆ ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಹಿಂದೆ ಬಿಟ್ಟಿರೋ ವೀಡಿಯೋನ ನೋಡ್ತಾ ಎಂಜಾಯ್ ಮಾಡ್ತಾ ಇರಿ. ಎಲ್ರಿಗೂ ಕೂಡ tata, bye bye, love you all.